ಪ್ರಧಾನಮಂತ್ರಿ ಜನಜಾತಿ ಆದಿವಾಸಿ ನ್ಯಾಯ ಮಹಾ ಅಭಿಯಾನ ಹಾಗೂ ಪಿಎಂ ಆವಾಸ್ ಗ್ರಾಮೀಣ ಯೋಜನೆಯಡಿ 1 ಲಕ್ಷ ಫಲಾನುಭವಿಗಳಿಗೆ ಪ್ರಧಾನಿ narendra modi ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸೌಲಭ್ಯಗಳನ್ನು ವಿತರಿಸಿದರು. ಇದರ ಭಾಗವಾಗಿ ಮೈಸೂರಿನ ಆದಿವಾಸಿ ಅಧ್ಯಯನ ಸಂಸ್ಥೆ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಎ. ನಾರಾಯಣಸ್ವಾಮಿ ಸೇರಿದಂತೆ ಆದಿವಾಸಿ ಸಮುದಾಯದ ಫಲಾನುಭವಿಗಳು ಉಪಸ್ಥಿತರಿದ್ದರು. ನಂತರ ಸಚಿವ ನಾರಾಯಣಸ್ವಾಮಿ, ಕಾಡಿನಲ್ಲಿರುವ ಆದಿವಾಸಿಗಳ ಹಾಡುಗಳಿಗೂ ಪ್ರಧಾನಿ narendra modi ಅವರ ಆಶಯದಂತೆ ಡಿಜಿಟಲ್ ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತಿದೆ.
ಒಂದು ಕಿಲೋಮೀಟರ್ ಅದನ್ನ ಡೆವಲಪ್ ಮಾಡ್ತಾರೆ ಅಂತ ಹೇಳಿದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಈ ಒಂದು ಜನಜಾತಿ ಸಮುದಾಯ,
ಆದಿವಾಸಿಗಳ ಮನೆ ನಿರ್ಮಿಸಿಕೊಳ್ಳಲು 4.50 ಲಕ್ಷ ಅನುದಾನ ನೀಡಲಾಗುತ್ತಿದೆ.
ಕೊರಗ ಸಮುದಾಯ ಅಥವಾ ಜೇನು ಕುರುಬರು ವಾಸ ಮಾಡಿರ್ತಕ್ಕಂಥ ಒಂದು ಗ್ರಾಮದಲ್ಲಿ 1 ಕೋಟಿಯಲ್ಲಿ ರಸ್ತೆ ಮಾಡ್ತಾರೆ 1 ಕಿಲೋಮೀಟರ್.
ರಸ್ತೆ ಸಂಪರ್ಕ ಕಲ್ಪಿಸಲು ಪ್ರತಿ ಕಿಲೋಮೀಟರ್ಗೆ 1 ಕೋಟಿ ರೂಪಾಯಿ ನೀಡುತ್ತಿರುವುದು ನಗರ ಪ್ರದೇಶದ ರಸ್ತೆ ನಿರ್ಮಾಣಕ್ಕೆ ಸಮಾನವಾಗಿದೆ ಎಂದು ತಿಳಿಸಿದರು.
ಬೆಂಗಳೂರು ಸಿಟಿಯಿಂದನೇ. ಬಹುತೇಕ ಇಂಟರ್ನೆಟ್ ಸಿಗ್ಬೇಕಾದ್ರೆ BSNL ಹೋಗ್ಬೇಕು ಅಂತ ಇಲ್ಲಿ ನೋಡ್ತಾ ಇದ್ದೀವಿ ನೀವು. ಮೊಬೈಲ್ ಕೊಡಬೇಕು, ಇಂಟರ್ನೆಟ್ ಸಿಗಬೇಕು ಕಾಡಲ್ಲಿ, ಸಿಟಿಯಲ್ಲ. Even this Jenu Kuruba should have got the internet connectivity and they should have the mobile connectivity. ಅಂದ್ರೆ ಎಲ್ಲಿಗೆ ಹೋಗ್ತಾ ಇದೀವಿ ಈ ಸಮಾಜವನ್ನ ಡಿಜಿಟಲ್ ಅಡ್ಮಿನಿಸ್ಟ್ರೇಷನ್ ಮಾಡೋದಕ್ಕೆ, ದೇಶವನ್ನ? ಆ ಡಿಜಿಟಲ್ ಅಡ್ಮಿನಿಸ್ಟ್ರೇಷನ್ನ ಕಾಡಲ್ಲಿರ್ತಕ್ಕಂಥ ಈ ಜೇನು ಕುರುಬರಿಗೂ ಮತ್ತೆ ಕೊರಗ ಸಮಾಜಕ್ಕೂ ಪರಿಚಯ ಮಾಡಿಕೊಡ್ಬೇಕು.
ಫಲಾನುಭವಿ ಚಂದ್ರು, ಬ್ಯಾಂಕಿನಲ್ಲಿ ಉಚಿತವಾಗಿ ಉಳಿತಾಯ ಖಾತೆ ಕಲ್ಪಿಸಲಾಗಿದ್ದು ಸರ್ಕಾರದ ಯೋಜನೆಗಳ ಲಾಭ ಪಡೆಯಲು ಅನುಕೂಲವಾಗಿದೆ ಎಂದರು.
ನಾವು ಕಾಡೊಳಗಿದ್ದ ಜನ ನಮಗೆ ಇಷ್ಟೊಂದು ಈ ಜನ್ಧನ್ ಕಾರ್ಯಕ್ರಮದ ಬಗ್ಗೆ ಗೊತ್ತಿಲ್ಲದೆ ನಮಗೆ ಬ್ಯಾಂಕ್ ಅಕೌಂಟು ಜೀರೋ ಅಕೌಂಟ್ ಮಾಡಿ ಕೊಟ್ಟಿದ್ದಾರೆ. ನಾವು ಮುಂದೆ ಅದನ್ನು ಬಳಸ್ಕೊಂಡು ದುಡ್ಡು ಕೂಡಿ ಇಡೋಕ್ಕೆ ಮತ್ತು ಸಾಲ ತಗೊಳ್ಳೋಕ್ಕೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ತುಂಬ PMA ಯೋಜನೆಯಿಂದ ನನಗೆ ತುಂಬ ಅನುಕೂಲ ಆಗಿದೆ ಅಂತ ನಾನು ಅಂದ್ಕೊಂಡು ನನ್ನ ಮಾತನ್ನು ಮುಗಿಸ್ತಿದ್ದೀನಿ.
ಮತ್ತೋರ್ವ ಫಲಾನುಭವಿ ಶುಭಾ, ಆಯುಷ್ಮಾನ್ ಭಾರತ್ ಆರೋಗ್ಯ ಕಾರ್ಡ್ ನೀಡಿದ್ದು ಆರೋಗ್ಯ ಸಂಬಂಧಿತ ಚಿಕಿತ್ಸೆ ಪಡೆಯಲು ಇದರಿಂದ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ನೋಡಿ, ನಮ್ಮ ಆರೋಗ್ಯನೆಲ್ಲ ಎಲ್ಲರೂ ನಾವು ಕಾಡಲ್ಲಿರೋರು ಎಲ್ಲ ಮಾಡಿಸ್ಕೊಂಡಿದ್ದೀವಿ. ಕೇಂದ್ರ ಸರ್ಕಾರದಿಂದ ನಮಗೆ ಒಳ್ಳೆತನನೇ ಮಾಡಿದ್ದಾರೆ.